ಈ ದಿನ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ಮುಳುಬಾಗಿಲು ನಗರ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿ ನಮ್ಮ ಬೀಡಾ ಬಾಬು ಅವರನ್ನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಬೀದಿ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಏನೇನು ಅನುಕೂಲಗಳಾಗಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಬೀಡ ಬೀಡಾ ಬಾವಣ್ಣವರ ನೇತೃತ್ವದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಬೀಡಾ ಬಾವಣ್ಣವರು ಯಾವುದು ಜಾತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಈ ಕಾರ್ಯ ನಮ್ಮ ಎಲ್ಲರಿಗೂ ಒಳ್ಳೆಯದಾಗುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕಿವಿ ಮಾತು ಕೂಡ ಹೇಳ್ತಾ ಇದ್ದೀನಿ. ಅವ್ರ ಮೇಲೆ ನಮಗೆ ಭರವಸೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮಗೋಸ್ಕರ ಅವರು ಕಷ್ಟಪಟ್ಟು ದುಡಿತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರ ಒಂದು ಶಿಫಾರಸಿನ ಮೇರೆಗೆ ರಾಜ್ಯಾಧ್ಯಕ್ಷರಾದಂತಹ ರಂಗಸ್ವಾಮಿಯವರು ಇವತ್ತು ನಮ್ಮ ಮುಳುಬಾಗಿಲು ನಗರದ ನಿವಾಸಿ, ಕುಂಬಾರಪಾಳ್ಯದ ನಿವಾಸಿಯಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಪ್ರಭಾಕರ್ ಬಾಬು ಅಲಿಯಾಸ್ ಬೀಡಾ ಬಾಬು ಅವರಿಗೆ ನಗರ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸುಮಾರು ದಿನಗಳಿಂದ ಶ್ರಮಪಟ್ಟು ಇವತ್ತು ಆ ಬೆಂಗಳೂರಿನಲ್ಲಿ ಲೆಟರ್ ತಗೊಬಂದು ಇವತ್ತು ಸುಮಾರು ದಿವಸದಿಂದ ನನ್ಗೆ ಹೇಳ್ತಾ ಇದ್ದಾರೆ, ಅದ್ ಲೆಟರ್ ಇಶ್ಯೂ ಮಾಡಿಸಿ, ಲೆಟರ್ ಇಶ್ಯೂ ಮಾಡಿಸಿ ಅಂತ. ಇವತ್ತು ಅದಕ್ಕೆ ಕಾಲ ಬಂದಿದೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಎ ಸಿ ಸಿ ಕಾರ್ಯದರ್ಶಿಗಳು, ನಮ್ಮ ಕೆಪಿಸಿಸಿ ಅವರು, ನಮ್ಮ ಅಭ್ಯರ್ಥಿಯಾದಂತ ನಮ್ಮ ಆದಿನಾರಾಯಣ ಅವರು ಎಲ್ಲರೂ ಸೇರಿಬಿಟ್ಟು ಸಾಮೂಹಿಕವಾಗಿ ಅವರು ಲೆಟರ್ ಇಶ್ಯೂ ಮಾಡಿದ್ದಾರೆ. ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವರು ಯಾವ್ದಾದ್ರು ಕಾರ್ಯಕ್ರಮಗಳು ಬೀದಿ ಬದಿ ವ್ಯಾಪಾರಿಗಳದ್ದು ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಕಾಯ್ದೆ ತಗೊಬಂದು ಅವ್ರಿಗೆ ಬಹಳ ರಕ್ಷಣೆ ಮಾಡ್ತಾ ಇದೆ. ಅದ್ರ ದಿಸೆಯಲ್ಲಿ ನಮ್ಮ ನಗರಸಭೆಯಲ್ಲಿ ಸುಮಾರು ಮೂರ್ ಸಾವಿರ ಜನ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಅವ್ರಿಗೆ ಸಂಪರ್ಕ ಮಾಡಿ ಅವ್ರ ಲೀಸ್ಟ್ ಎಲ್ಲ ಕೊಡ್ತೀನಿ. ಮಾಡ್ಬಿಟ್ಟು ಅವ್ರಿಗೆ ಏನ್ ಅನುಕೂಲ ಮಾಡ್ಬೇಕು ಎಲ್ಲ ಸರ್ಕಾರ, ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರ ವತಿಯಿಂದ ಎಲ್ಲಾ ರೀತಿಯ ಅವ್ರಿಗೆ ಅನುಕೂಲಗಳು ಮಾಡ್ಕೊಡ್ಬೇಕಂತ ಬಾಬಣ್ಣ ಹತ್ರ ಕೇಳ್ಕೊಂತ, ಅದೇ ರೀತಿಯಲ್ಲಿ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಎಲ್ಲ ನಮ್ಮ ಮುಳಬಾಗಿಲು ತಾಲೂಕ ಜನತೆಗೆ ನಮಸ್ಕಾರ. ಇಲ್ಲಿ ಬಂದಿರೋ ವಿಡಿಯೋ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ಏನಂದ್ರೆ, ಒಂದು ಕಾಂಗ್ರೆಸ್ ಅಲ್ಲಿ ನಮಗೆ ಒಂದು ಚಿಕ್ಕದಾದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕು ಬೀದಿ ಬೀದಿ ವ್ಯಾಪಾರಿ ಒಂದು ಸುಮಾರು ಸಾವಿರ ಅಂತ ಜನ ಬೀದಿ ವ್ಯಾಪಾರಿ ಇದ್ದಾರೆ, ಫುಟ್ಪಾತ್ ವ್ಯಾಪಾರಿ, ಬೀದಿ ವ್ಯಾಪಾರಿ. ನಮ್ಗೊಂದು ಅನುಕೂಲ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಅನುಕೂಲ ಕೊಟ್ಟಿದ್ದಾರೆ ಒಂದು ಪೋಸ್ಟ್. ಆ ಪೋಸ್ಟ್ ಇಂದ ನಾವು ಈ ಬೀದಿ ವ್ಯಾಪಾರಿಗೆ ನಮ್ಮ ಕೈದಲ್ಲಿ ಏನಾಗುತ್ತೋ ಅಷ್ಟೊಂದು ಸಹಾಯನೂ ಸಪೋರ್ಟು ಮಾಡ್ತೀವಿ. ಅದರಿಂದ ಪಾರ್ಟಿಯಿಂದಾನು ಏನ್ ಅದಕ್ಕೆ ಸ್ಕೇಲ್ಗಳು, ಆಮೇಲೆ ಛತ್ರಿಗಳು, ತೊಳ್ಳೋ ಗಾಡಿಗಳು ಇವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ರಂಗಸ್ವಾಮಿ ಅನ್ನೋರು ಎಲ್ಲ ವಹಿಸ್ತೀವಿ, ಕಳಿಸ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಮ್ಗೆ ಆದಷ್ಟು ನಮ್ಮ ಬಡವರಿಗೆ ಗಾಡಿ, ತೊಳ್ಳೋ ಗಾಡಿ ಅವ್ರಿಗೆ, ಫುಟ್ಪಾತ್ ವ್ಯಾಪಾರಿ ಅವ್ರಿಗೆ ಅನುಕೂಲ ಮಾಡ್ತೀವಿ ಅಂತ ಇವತ್ತು ಈ ಕಾಂಗ್ರೆಸ್ ಪಕ್ಷದ ಒಂದು ನಮ್ಗೆ ಒಂದು ರೂಟ್ ತೋರಿಸಿದ್ದಾರೆ. ಆ ರೂಟನ್ನ ದೊಡ್ಡದಾಗಿ ಬೆಳೆಸ್ಕೊಂಡು ನಮ್ಮ ಫುಟ್ಪಾತ್ ವ್ಯಾಪಾರಿನ ಬೆಳೆಸ್ಕೊಂಡು ಅವ್ರಿಗೆ ಒಳ್ಳೆತನಕ್ಕೆ ನಾವು ಯಾವತ್ತು ಒಳ್ಳೇದೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಮಾತುಗಳನ್ನ
ನೀವು ಹೇಳಿದ್ದೀರಾ ಮೊದಲು
ಇದೀವಿ. ಅವ್ರಿಗೆ ಏನೇನು ಅನುಕೂಲ ಇವಾಗ ಜವಾಬ್ದಾರಿ ಇವತ್ತು ಕೊಟ್ಟಿದ್ ಇನ್ನೂ ಇಲ್ಲ, ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ.
ಇವಾಗ ಕೊಟ್ಟರು ಜವಾಬ್ದಾರಿ ಅವ್ರಿಗೆ, ಇನ್ನು ನಾಳೆನಿಂದ ಮಾಡ್ತಾರೆ. ಇನ್ನೂ ಹೇಳಿಲ್ಲ,
ಈ ಜವಾಬ್ದಾರಿ ತಣ್ಣಾಲೆಯಿಂದ ನಾವು ಏನಿದೆಯೋ ಅದು ವ್ಯವಸ್ಥೆ ಮಾಡಿಕೊಂಡು ಹೋಗೋಣ ಅಂತ ಒಂದು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ನಾಳೆನಿಂದ ಮಾಡ್ತಾರೆ.
ನಿಮ್ಮ ಎಲ್ಲ ನಾಯಕರ ಆಶೀರ್ವಾದ, ಪ್ರೆಸ್ ಮೀಟ್ ಅವರ ಆಶೀರ್ವಾದ ಇರ್ಬೇಕು ಅಂತ.
ಆಶೀರ್ವಾದ ಅವ್ರಿಗೆಲ್ಲ.